ಇತ್ತೀಚೆಗೆ CDS general Anil Chauhan ಅವರು ಈ ಕೆಳಗಿನ ಯಾವ ದೇಶಕ್ಕೆ 5 ದಿನಗಳ ಭೇಟಿಗೆ ಹೋಗಿದ್ದಾರೆ? Japan, Singapore, Brazil, Algeria. ಇತ್ತೀಚೆಗೆ CDS general Anil Chauhan ಅವರು ಅಲ್ಜೀರಿಯಾ ದೇಶಕ್ಕೆ 5 ದಿನಗಳ ಭೇಟಿಗೆ ಹೋಗಿದ್ದಾರೆ. ಇತ್ತೀಚೆಗೆ ಯಾವ ದಿನದಂದು ರಾಷ್ಟ್ರೀಯ ಏಕತಾ ದಿನವನ್ನು ಆಚರಿಸಲಾಯಿತು? October 28, October 29, October 30, October 31. ಇತ್ತೀಚೆಗೆ ಅಕ್ಟೋಬರ್ 31ರಂದು ರಾಷ್ಟ್ರೀಯ ಏಕತಾ ದಿನವನ್ನು ಆಚರಿಸಲಾಯಿತು. ಇತ್ತೀಚೆಗೆ ಉತ್ತರ ಪ್ರದೇಶ ಸರ್ಕಾರವು ಅಯೋಧ್ಯೆ ದೀಪೋತ್ಸವದಲ್ಲಿ ಈ ಕೆಳಗಿನವುಗಳಲ್ಲಿ ಎಷ್ಟು ಲಕ್ಷ ದೀಪಗಳನ್ನು ಬೆಳಗಿಸುವ ಮೂಲಕ ವಿಶ್ವದಲ್ಲೇ ಗಿನ್ನಿಸ್ ದಾಖಲೆಯನ್ನು ನಿರ್ಮಿಸಿದೆ? 28, 25, 65, 21. ಇತ್ತೀಚೆಗೆ ಉತ್ತರ ಪ್ರದೇಶ ಸರ್ಕಾರವು ಅಯೋಧ್ಯೆ ದೀಪೋತ್ಸವದಲ್ಲಿ 25 ಲಕ್ಷ ದೀಪಗಳನ್ನು ಬೆಳಗಿಸುವ ಮೂಲಕ ವಿಶ್ವದಲ್ಲೇ ಗಿನ್ನಿಸ್ ದಾಖಲೆಯನ್ನು ನಿರ್ಮಿಸಿದೆ. ಕೆಳಗಿನವುಗಳಲ್ಲಿ ಯಾವುದು ಗ್ರೀನ್ ಹೌಸ್ ಗ್ಯಾಸ್ ಬುಲೆಟಿನ್ ಅನ್ನು ಬಿಡುಗಡೆ ಮಾಡಿದೆ? IBM, WMO, UNESCO, WHO. WMO green house gas bulletin ಅನ್ನು ಬಿಡುಗಡೆ ಮಾಡಿದೆ. WMOನ ಪೂರ್ಣ ರೂಪ World Meteorological Organisation. Global Finance ಮ್ಯಾಗಝಿನ್ನಿಂದ 2024ರಲ್ಲಿ ಈ ಕೆಳಗಿನ ಯಾವ ಬ್ಯಾಂಕ್ಗಳು ಭಾರತದ ಅತ್ಯುತ್ತಮ ಬ್ಯಾಂಕ್ ಎಂದು ಸ್ಥಾನವನ್ನು ಪಡೆದಿದೆ? HDFC Bank, SBI Bank, BOB Bank, PNB Bank. Global Finance ಮ್ಯಾಗಝಿನ್ನಿಂದ 2024ರಲ್ಲಿ SBI bank ಭಾರತದ ಅತ್ಯುತ್ತಮ ಬ್ಯಾಂಕ್ ಎಂದು ಸ್ಥಾನವನ್ನು ಪಡೆದಿದೆ. ಕೆಳಗಿನವುಗಳಲ್ಲಿ ಯಾರು ಏಷ್ಯನ್ ಆರ್ಮ್ ರೆಸ್ಲಿಂಗ್ ಕಪ್ 2024ರ ವಿಜೇತರಾಗಿದ್ದಾರೆ? Pakistan, Uzbekistan, Kazakhstan, Bharat. Kazakhstan ದೇಶವು ಏಷ್ಯನ್ ಆರ್ಮ್ ರೆಸ್ಲಿಂಗ್ ಕಪ್ 2024ರ ವಿಜೇತರಾಗಿದ್ದಾರೆ. ಸಾಂಬಾರ್ ಸರೋವರದಲ್ಲಿ 40ಕ್ಕೂ ಹೆಚ್ಚು ವಲಸೆ ಹಕ್ಕಿಗಳು ಸಾವನ್ನಪ್ಪಿವೆ. ಈ ಸಾಂಬಾರ್ ಸರೋವರವು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ರಾಜಸ್ಥಾನ್, ಗುಜರಾತ್, ಒಡಿಸ್ಸಾ, ಮಹಾರಾಷ್ಟ್ರ.
ಸಾಂಬಾರ್ ಸರೋವರವು ರಾಜಸ್ಥಾನ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಈ ಕೆಳಗಿನ ಯಾವ ರಾಜ್ಯವು ಹುಲ್ಲು ಸುಡುವುದನ್ನು ನಿಲ್ಲಿಸಲು ರಾಜ್ಯ ನಿರ್ದಿಷ್ಟ ಯೋಜನೆಯನ್ನು ಜಾರಿಗೆ ತಂದಿದೆ? ಬಿಹಾರ, ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ್. ಹರಿಯಾಣ ರಾಜ್ಯವು ಹುಲ್ಲು ಸುಡುವುದನ್ನು ನಿಲ್ಲಿಸಲು ರಾಜ್ಯ ನಿರ್ದಿಷ್ಟ ಯೋಜನೆಯನ್ನು ಜಾರಿಗೆ ತಂದಿದೆ. ಕೆಳಗಿನವರಲ್ಲಿ ಯಾರನ್ನು NDMCಯ ಅಧ್ಯಕ್ಷರಾಗಿ ನೇಮಿಸಲಾಗಿದೆ? Keshav Chandra, PK Gupta, RK Bansal, Vipin Kumar. ಇತ್ತೀಚೆಗೆ ಕೇಶವ್ ಚಂದ್ರ ಅವರನ್ನು NDMCಯ ನೂತನ ಅಧ್ಯಕ್ಷರಾಗಿ ನೇಮಿಸಲಾಗಿದೆ. ಕೆಳಗಿನ ಯಾವ ರಾಜ್ಯ ಸರ್ಕಾರವು ಇಲೆವೇಟ್ 2024ರ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ? ಕೇರಳ, ಹರಿಯಾಣ, ಕರ್ನಾಟಕ, ಗುಜರಾತ್. ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರವು ಇಲೆವೇಟ್ 2024ರ ಕಾರ್ಯಕ್ರಮವನ್ನು ಕರ್ನಾಟಕದಲ್ಲಿ ಪ್ರಾರಂಭಿಸಿದೆ. ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಚಿನ್ನದ ನಿಕ್ಷೇಪವನ್ನು ಈ ಕೆಳಗಿನ ಎಷ್ಟು ಮೆಟ್ರಿಕ್ ಟನ್ಗಳಿಗೆ ಹೆಚ್ಚಿಸಿದೆ? 900, 1200, 855, 940. ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಚಿನ್ನದ ನಿಕ್ಷೇಪವನ್ನು 855 ಮೆಟ್ರಿಕ್ ಟನ್ಗಳಿಗೆ ಹೆಚ್ಚಿಸಿದೆ. ಕೆಳಗಿನವರಲ್ಲಿ ಯಾರು ನೇಷನ್ ವೈಡ್ ಯುವಿನ್ ಪೋರ್ಟಲ್ ಅನ್ನು ಪ್ರಾರಂಭಿಸಿದ್ದಾರೆ? JP Nadda, Amit Shah, Narendra Modi, Rajnath Singh. ಇತ್ತೀಚೆಗೆ ನರೇಂದ್ರ ಮೋದಿ ಅವರು ನೇಷನ್ ವೈಡ್ ಯುವಿನ್ ಪೋರ್ಟಲ್ ಅನ್ನು ಪ್ರಾರಂಭಿಸಿದ್ದಾರೆ. ಇತ್ತೀಚೆಗೆ KM Puttaswamy ಅವರು ನಿಧನರಾಗಿದ್ದಾರೆ. ಅವರು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದ್ದಾರೆ? ನ್ಯಾಯಮೂರ್ತಿ, ಬರಹಗಾರ, ಪತ್ರಕರ್ತ, ಸಂಗೀತಗಾರ. ಇತ್ತೀಚೆಗೆ ನಿಧನರಾದ KM Puttaswamy ಇವರು ಒಬ್ಬ ನ್ಯಾಯಮೂರ್ತಿಯಾಗಿದ್ದರು. ಇತ್ತೀಚೆಗೆ ವಿಶ್ವ ಕುಸ್ತಿ ಚಾಂಪಿಯನ್ಶಿಪ್ನಲ್ಲಿ ಮಾನ್ಸಿ ಅಹ್ಲಾವತ್ ಯಾವ ಪದಕವನ್ನು ಗೆದ್ದರು? ಕಂಚು, ಚಿನ್ನ, ಬೆಳ್ಳಿ, ಮೇಲಿನ ಯಾವುದೂ ಅಲ್ಲ. ಇತ್ತೀಚೆಗೆ ವಿಶ್ವ ಕುಸ್ತಿ ಚಾಂಪಿಯನ್ಶಿಪ್ನಲ್ಲಿ ಮಾನಸಿ ಅಹ್ಲಾವತ್ ಅವರು ಕಂಚಿನ ಪದಕವನ್ನು ಗೆದ್ದಿದ್ದಾರೆ.
ಸುದ್ದಿಯಲ್ಲಿ ಕಂಡುಬಂದ ಪ್ರಾಣಹಿತ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ಕೇರಳ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಪ್ರಾಣಹಿತ ವನ್ಯಜೀವಿ ಅಭಯಾರಣ್ಯವು ತೆಲಂಗಾಣ ರಾಜ್ಯದಲ್ಲಿ ಕಂಡುಬರುತ್ತದೆ. ಹವಾಮಾನ ಮತ್ತು ಆರೋಗ್ಯ ಆಫ್ರಿಕಾ ಸಮ್ಮೇಳನ 2024ರಲ್ಲಿ ಎಲ್ಲಿ ನಡೆಯಿತು? Kenya, Zimbabwe, Cameroon, Angola. ಇತ್ತೀಚೆಗೆ ಹವಾಮಾನ ಮತ್ತು ಆರೋಗ್ಯ ಆಫ್ರಿಕಾ ಸಮ್ಮೇಳನವು ಜಿಂಬಾಬ್ವೆ ದೇಶದಲ್ಲಿ ನಡೆಯಿತು. ಯಾವ ಸಚಿವಾಲಯವು ಇತ್ತೀಚೆಗೆ ಆಡಳಿತದೊಂದಿಗೆ ತಂತ್ರಜ್ಞಾನವನ್ನು ಸಂಯೋಜಿಸಲು ನಾಗರಿಕ ನೋಂದಣಿ ವ್ಯವಸ್ಥೆ ಮೊಬೈಲ್ ಅಪ್ಲಿಕೇಶನ್ ಅನ್ನು ಪ್ರಾರಂಭಿಸಿದೆ? ಗೃಹ ವ್ಯವಹಾರಗಳ ಸಚಿವಾಲಯ, ರಕ್ಷಣಾ ಸಚಿವಾಲಯ, ನಗರಾಭಿವೃದ್ಧಿ ಸಚಿವಾಲಯ, ಪ್ರವಾಸೋದ್ಯಮ ಸಚಿವಾಲಯ. ಗೃಹ ವ್ಯವಹಾರಗಳ ಸಚಿವಾಲಯವು ಇತ್ತೀಚೆಗೆ ಆಡಳಿತದೊಂದಿಗೆ ತಂತ್ರಜ್ಞಾನವನ್ನು ಸಂಯೋಜಿಸಲು ನಾಗರಿಕ ನೋಂದಣಿ ವ್ಯವಸ್ಥೆ ಮೊಬೈಲ್ ಅಪ್ಲಿಕೇಶನ್ ಅನ್ನು ಪ್ರಾರಂಭಿಸಿದೆ. ಸುದ್ದಿಯಲ್ಲಿ ಕಂಡುಬಂದ ಸಿಂಹಾಚಲಂ ದೇವಾಲಯವು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಒಡಿಶಾ, ಆಂಧ್ರ ಪ್ರದೇಶ್, ಕರ್ನಾಟಕ, ಮಹಾರಾಷ್ಟ್ರ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಸಿಂಹಾಚಲಂ ದೇವಾಲಯವು ಇದು ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತದೆ.